ನಮಸ್ಕಾರ ಸ್ವಾಮೀಜಿಯವರಿಗೆ. ನಾನು ಜಗದೀಶ್ ಅಂತ, ನಾನು ಮೈಸೂರಿನಿಂದ ಬಂದಿದ್ದೀನಿ ಸ್ವಾಮಿಗಳೇ. ನಾನು ಇವತ್ತಿನ ದಿವಸ ಈ ಒಂದು ಮದ್ದೂರು ತಾಲೂಕಿನ ಮಂಡ್ಯ ಜಿಲ್ಲೆಯ ಈ ಅರೆತಿಪ್ಪೂರು ಗ್ರಾಮದಲ್ಲಿ ಈ ಆರತಿಪುರ ಅಂತ ಒಂದು ಜೈನ ಪುಣ್ಯಕ್ಷೇತ್ರ ಇವತ್ತಿನ ದಿವಸ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದು. ಹಾಗೆ ಇವತ್ತು ಕೂಡ ನಾವು ಇದ್ರ ಬಗ್ಗೆ ತಿಳ್ಕೊಂಡು ಇಲ್ಲಿ ಏನಿದೆ, ಏನು ನೋಡಬೇಕು, ಆಮೇಲೆ ಈ ಪುಣ್ಯಕ್ಷೇತ್ರದ ಮಹಿಮೆ ಏನು ಅನ್ನೋ ಬಗ್ಗೆ ನಾವು ಹೆಚ್ಚಿನ ಒಂದು ಮಾಹಿತಿಯನ್ನ ತಮ್ಮ ಒಂದು ಸಮಕ್ಷಮದಲ್ಲಿ ತಮ್ಮಿಂದಲೇ ಒಂದು ಪಡೆಯೋಣ ಅಂತ ಹೇಳ್ಕೊಂಡು ನಾವು ಇವತ್ತಿನ ದಿವಸ ಇಲ್ಲಿಗೆ ಒಂದು ಭೇಟಿ ನೀಡಿದ್ದೇವೆ. ನನಗೆ ತಿಳಿದ ಹಾಗೆ ಕೆಲವು ಮಾಹಿತಿಗಳನ್ನು ನಾನು ತಿಳ್ಕೊಂಡೆ. ಇದು ಈ ಕ್ಷೇತ್ರ ಶ್ರವಣಬೆಳಗೊಳದಲ್ಲಿ ಏನು ಒಂದು ಬಾಹುಬಲಿ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದಾರೋ ಅದಕ್ಕಿಂತ ಇನ್ನೂ ಪೂರ್ವದ್ದು ಅಂತ ಹೇಳಿ ತಿಳಿದು ಬಂತು ನನಗೆ. ಈ ಕ್ಷೇತ್ರ ಹೇಗೆ ಇದು ನಮಗೆ ಎಲ್ಲ ಒಂದು ಪರಿಚಯವಾಯಿತು, ಹೇಗೆ ಜನರಿಗೆ ಗೊತ್ತಾಯಿತು, ಹಾಗೂ ತಾವು ಯಾವಾಗ ಅಧಿಕಾರ ವಹಿಸ್ಕೊಂಡ್ರಿ, ಅದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ಕೋರ್ಕೊಳ್ತೇನೆ ಸ್ವಾಮೀಜಿ.
ಖಂಡಿತ. ಅರೆತಿಪ್ಪೂರು, ಆರ್ತಿಪುರ, ಬಸ್ತಿತಿಪ್ಪುರ ಅಥವಾ ಶ್ರವಣರ ಗುಡ್ಡ, ಈಗ ಆದಿ ನಾಮಗಳು ನಮಗೆ ಶಿಲಾಶಾಸನಗಳಿಂದ ಅರೆತಿಪ್ಪೂರು ಬಗ್ಗೆ ತಿಳಿದು ಬರ್ತದೆ. ಅರೆತಿಪ್ಪೂರು ಅಂದರೆ ಸುಮಾರು 6-7ನೇ ಶತಮಾನದಿಂದ ಹಿಡಿದು ಸುಮಾರು 14-15ನೇ ಶತಮಾನವರೆಗೆ ತುಂಬ ವೈಭವವಾಗಿರುವಂತಹ ಒಂದು ದೊಡ್ಡ ಕ್ಷೇತ್ರ.
ದೊಡ್ಡ ಕ್ಷೇತ್ರವಾಗಿತ್ತು,
ಐತಿಹಾಸಿಕವಾಗಲಿ, ಅವರು ಧಾರ್ಮಿಕವಾಗಲಿ, ಪೌರಾಣಿಕವಾದ ಒಂದು ಜೈನ ಕ್ಷೇತ್ರವಾಗಿತ್ತು.
ಜೈನ ಕ್ಷೇತ್ರವಾಗಿತ್ತು ಅನ್ಸುತ್ತೆ.
ಯಾಕಂದ್ರೆ ಅದರಲ್ಲಿ ವಿಶೇಷವಾಗಿ ಇಲ್ಲಿ ಇರುವ ಆಚಾರ್ಯರು ಏನು ಆಚಾರ್ಯ ಮೇಘಚಂದ್ರ ಸಿದ್ಧಾಂತ ದೇವ್ ಅಂತೇಳಿ ಒಬ್ಬರು ಜೈನ ಮುನಿಗಳು ಈ ಅರೆತಿಪ್ಪುರದಲ್ಲಿ ಸಾಧನೆ ತಪಸ್ಸು ಮಾಡ್ತಾ ಇದ್ರು. ಆನಂತರ ಅವ್ರ ಟೈಮಲ್ಲೇ ಬಹುಶಃ ಅಥವಾ ಅದಕ್ಕಿಂತನೂ ಮುಂಚೆ ಭಗವಾನ್ ಬಾಹುಬಲಿ ಸ್ವಾಮಿಯವರು ಪ್ರತಿಷ್ಠಾಪನೆ ದೊಡ್ಡ ಬೆಟ್ಟದಲ್ಲಿ ನಮ್ಗೆ ಒಂದು 11 ಅಡಿ ಎತ್ತರ ಭಗವಾನ್ ಬಾಹುಬಲಿ ಸ್ವಾಮಿಯವರು ಇದ್ದಾರೆ.
11 ಅಡಿ ಎತ್ತರ ಬಾಹುಬಲಿ
ಆನಂತರ ಮುಂದೆ 10-11 ಶತಮಾನ ಟೈಮಲ್ಲಿ ಏನು ಗಂಗ ವಂಶದ ದಂಡನಾಯಕ ಗಂಗರಾಜ ಅಂತ ಹೇಳಿ, ಆ ಸಮಯದಲ್ಲಿ ತಮಿಳುನಾಡಿನ ಚೋಳರೇನಿರ್ತಾರೆ ಅವರೆಲ್ಲ ಗಂಗವಾಡಿ ಪ್ರದೇಶದ ಏನು ಈ ಗಂಗವಾಡಿ ಪ್ರದೇಶದೆಯೋ ಆ ಪ್ರದೇಶವನ್ನು ಗೆದ್ದಲ್ಲೆಲ್ಲ ಸಾಮಂತ ರಾಜರನ್ನೆಲ್ಲ ಇಟ್ಟಿರ್ತಾರೆ.
ಗಂಗರಾಜ.
ಆವಾಗ ಹೊಯ್ಸಳರು ಮತ್ತು ಗಂಗರು ಇಬ್ರು ಸೇರಿ ಆ ದಂಡನಾಯಕ ಗಂಗ ವಿಶೇಷವಾಗಿ ಅವರಿಗೆ ಸಲ್ಲಬೇಕಾದ್ದು. ಅವ್ರೇನ್ ಮಾಡ್ತಾರೆ, ಚೋಳರು ಸಾಮಂತ ರಾಜರನ್ನೆಲ್ಲ ಅವ್ರ ಜೊತೆ ಯುದ್ಧ ಮಾಡಿ ಆವಾಗ ಅವರು ಮುಂದೆ ಸುಮಾರು ತಮಿಳುನಾಡಿನ ಕಂಚಿವರೆಗೆ, ಅಲ್ಲಿಂದವರೆಗೆ ಅವ್ರು ವಶಪಡಿಸ್ಕೋತಾರೆ.
ಕಂಚಿವರೆಗೆ,
ಆವಾಗ ಯುದ್ಧ ಮಾಡಿ ಬಂದು ಇಲ್ಲಿ ಏನ್ ರಾಜ ಇರ್ತಾನೆ ಅವ್ರಿಗೆ ಒಪ್ಪಿಸ್ತಾರೆ. ಈ ರೀತಿ ಎಲ್ಲ ನಾವು ಎಲ್ಲ ಯುದ್ಧ ಮಾಡಿದ್ದೇವೆ. ಕಂಚಿವರೆಗೂ ಕೂಡ ಎಲ್ಲ ನಮ್ಗೆ ಸೇರಿತ್ತು, ಗಂಗರಿಗೆ ಮತ್ತು ಹೊಯ್ಸಳರಿಗೆ.
ಗಂಗರಿಗೆ.
ಹಾಗಾಗಿ ಆವಾಗ ಇನ್ನು ಮುಂದೆ ಈ ಭಾಗವನ್ನು ನಾವು ಯಾವಾಗಲೂ ಧಾರ್ಮಿಕವಾಗಲಿ, ಸಾಂಸ್ಕೃತಿಕ, ಶೈಕ್ಷಣಿಕ ಎಲ್ಲ ರೀತಿ ಒಳ್ಳೆಯ ರೀತಿಯಿಂದ ಉಪಯೋಗಿಸ್ಕೋಬೇಕು. ಆವಾಗ ಆ ಗಂಗ ದಂಡನಾಯಕರು ಇರ್ತಾರಲ್ವಾ, ಅವ್ರಿಗೆ ರಾಜ ಕೇಳ್ತಾನೆ, ನೋಡಪ್ಪ ಇಷ್ಟೆಲ್ಲ ಕಷ್ಟಪಟ್ಟು ನೀನು ಯುದ್ಧ ಮಾಡಿ ಇದು ಮಾಡಿದೀಯಾ, ಗೆದ್ದು ಬಂದಿದೀಯಾ, ಏನಾದ್ರೂ ನಿನಗೆ ಬೇಕಾದ್ರೆ ಕೇಳು ಅಂತ ಕೇಳಿದಾಗ ಆವಾಗ ಗಂಗರಾಜ ಗಂಗ ದಂಡನಾಯಕ ಹೇಳ್ತಾರೆ, ಅವನಿವನು ಕೇಳುವಂತ ಸಾಮಾನ್ಯ ಬೆಳ್ಳಿ ಬಂಗಾರ ಮುತ್ತು ಮಾಣಿಕ್ಯ ನನಗೆ ಬೇಡ, ನಾನು ಜಿನ ಪೂಜಾ ಲೋಭಿ.
ಬೇಡ.
ಏನ್ ಹೇಳಿ?
ಜಿನ ಪೂಜಾ.
ಜಿನ ಪೂಜಾ ಲೋಭಿ, ಭಗವಂತನ ಪೂಜೆ, ಅಭಿಷೇಕ, ದಾನ, ಚತುರ್ವಿಧ ದಾನ, ಆಹಾರ ದಾನ, ಔಷಧ ದಾನ, ಶಾಸ್ತ್ರದಾನ, ಅಭಯದಾನ, ಇಂಥ ಕೆಲಸ ಕಾರ್ಯಗಳಿಗೆ ನನಗೆ ತುಂಬಾ ಇಷ್ಟ ಇದೆ. ಹಾಗಾಗಿ ಅರೆತಿಪ್ಪೂರದಲ್ಲಿ ಏನು ನಮ್ಮ ಆಚಾರ್ಯ ಮುನಿಗಳಿದ್ದಾರೆ, ಅವರು ಸೇವೆ ಮಾಡಬೇಕು. ಅಲ್ಲಿಯೂ ಕೂಡ ಜಿನ ಮಂದಿರಗಳಾಗಲಿ, ಸ್ಕೂಲ್ ಆಗಲಿ, ಆಗಿನ ಕಾಲದಲ್ಲಿ ಗುರುಕುಲಗಳು, ಆಶ್ರಮಗಳು, ಇವನ್ನೆಲ್ಲ ಮಾಡಬೇಕು.
ಗುರುಕುಲಗಳಿದ್ವು ಆಗಿನ ಕಾಲದಲ್ಲಿ, ಆಶ್ರಮ.
ಅದಕ್ಕೋಸ್ಕರ ತಿಪ್ಪೂರು ಮತ್ತು ಅಕ್ಕಪಕ್ಕದಲ್ಲಿರುವ ಎಲ್ಲ ಜಮೀನು ಭೂಮಿಯನ್ನು ನೀವು ಕೊಟ್ರೆ ಆ ಭೂಮಿಯ ಮೇಲೆ ನಾವು ಒಳ್ಳೆ ಕೆಲಸ ಕಾರ್ಯಗಳು. ಅವಾಗ ಆ ದೊರೆ ಇಲ್ಲಾದ್ರೆ ಅರೆತಿಪ್ಪೂನವನ್ನು ಅವರಿಗೆ ಕೊಡ್ತಾನೆ. ಆವಾಗ ಅವರು ಇಲ್ಲಿ ಬಂದು ಸಾಧುಗಳು ಏನ್ ಮೇಘಚಂದ್ರ ಸಿದ್ಧಾಂತ ದೇವರಿದ್ರಲ್ವಾ, ಅವ್ರ ಹತ್ರ ಅವರು ಚರ್ಚೆ ಮಾಡಿ ಚಿಕ್ಕ ಬೆಟ್ಟದಲ್ಲಿ ಸುಮಾರು ಗಂಗರು ಹೊಯ್ಸಳರು ಇವರೆಲ್ಲರೂ ಇಬ್ರು ಸೇರಿ 14 ದೇವಸ್ಥಾನಗಳನ್ನು ಕಟ್ತಾರೆ.
ಹೌದು. ಇಲ್ಲಿ ಬೆಟ್ಟದ ಮೇಲೆ, ಚಿಕ್ಕ ಬೆಟ್ಟದಲ್ಲಿ.
ಚಿಕ್ಕ ಬೆಟ್ಟದಲ್ಲಿ, ಅಲ್ಲಿ ಊರಲ್ಲಿದೆ. ಚಿಕ್ಕ ಬೆಟ್ಟದ ಮೇಲೆ ದೇವಸ್ಥಾನ ಕಟ್ಟಿ ಮಧ್ಯದಲ್ಲಿ ಒಂದು ಮಠವನ್ನು ಕಟ್ತಾರೆ ಆಗಿನ ಕಾಲದಲ್ಲಿ.
ಬೆಟ್ಟದ ಮೇಲೆ ಕಟ್ಟಿದ್ದಾರೆ.
ಆಮೇಲೆ ಅವರ ಶಿಷ್ಯರು ಕನಕ ಭಟ್ಟಾರಕರು ಅಂತ ಹೇಳಿ ಅವ್ರನ್ನು, ಯಾಕಂದ್ರೆ ಮುನಿಗಳು ಒಂದೇ ಸ್ಥಾನದಲ್ಲಿ ಜಾಸ್ತಿ ಹೊತ್ತು ಇರೋದಿಲ್ಲ, ಎಲ್ಲಾ ಕಡೆ ವಿಹಾರ ಮಾಡ್ತಿರ್ತಾರೆ.
ಹೌದೌದು. ಹೌದೌದು.
ಅದಕ್ಕೆ ಅವರು ಕನಕ ಭಟ್ಟ ಧರ್ಮೋಪದೇಶ, ಧರ್ಮ ಪ್ರಭಾವನೆಯನ್ನು ಮಾಡ್ಲಿಕ್ಕೆ, ಜನ ಜಾಗೃತಿ ಆಗ್ಲಿಕ್ಕೆ, ಒಳ್ಳೆ ಮಾರ್ಗಕ್ಕೆ ಜನರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಮಾರ್ಗದರ್ಶಕರಾಗಿರ್ತಾರೆ ಅಂತ ಸಂತರೆಲ್ಲರೂ ಹೋಗ್ತಿರ್ತಾರಲ್ಲ, ಅದಕ್ಕೋಸ್ಕರ ಅವರು ಒಬ್ರು ಕನಕ ಭಟ್ಟಾರಕರನ್ನ ಅಂತ ಹೇಳಿ ಈ ಸ್ಥಾನಕ್ಕೆ ನೇಮನೆ ಮಾಡ್ತಾರೆ.
ಧರ್ಮೋಪದೇಶ ಮಾಡ್ಲಿಕ್ಕೆ ಬೇಕಲ್ಲ ಅವರು. ಹೌದೌದು. ಜನಜಾಗೃತಿಯನ್ನು ಮಾಡ್ಬೇಕಾಗತ್ತೆ. ಹೌದು. ಹೌದೌದು ಹೌದು.
ಆಮೇಲೆ ಮುಂದೆ ಮೌನಿ ಭಟ್ಟಾರಕರು ಅಂತ ಹೇಳಿ ಅವರು ಕೂಡ ಈ ಕ್ಷೇತ್ರದಲ್ಲಿ ಇದ್ದವರು. ಆಮೇಲೆ ನೀವು ಬಹುಶಃ ಕೇಳಿರ್ತೀರ, ಕನ್ನಡ ಸಾಹಿತ್ಯದಲ್ಲಿ ಕವಿ ಚಕ್ರವರ್ತಿ ಕಂದರ್ಪ ಅಂತ ಬರ್ತಾರೆ.
ಕಂದರ್ಪ.
ಕಂದರ್ಪ ಕವಿನೂ ಕೂಡ ಅವರು ಕೂಡ ಇಲ್ಲಿ ಅರೆತಿಪ್ಪೂರದವರೇ. ಇಲ್ಲೇ ಇದ್ದು ಅನೇಕ ಜೈನ ಧರ್ಮದ ಗ್ರಂಥಗಳು, ಅನೇಕ ಸಾಹಿತ್ಯಗಳು ರಚನೆ ಮಾಡಿದ್ದಾರೆ. ಅವ್ರ ಮಗನೇ ಬಾಲಚಂದ್ರ ಅಂತ ಹೇಳಿ ಒಬ್ರಿದ್ರು. ಅವರೇ ಮುಂದೆ ಮತ್ತೆ ಮುನಿ ದೀಕ್ಷಾ ತಗೊಂಡು ಬಾಲಚಂದ್ರ ಮುನಿಗಳಂತ ಹೇಳಿ ಆಗ್ತಾರೆ. ಹಾಗಾಗಿ ಅನೇಕ ಆಗಿನ ಕಾಲದಲ್ಲಿ ಸುಮಾರು 5-6 ಶತಮಾನದಿಂದ ಹಿಡಿದು 14-15 ಶತಮಾನವರೆಗೆ ಅರೆತಿಪ್ಪುರದಲ್ಲಿ ಒಳ್ಳೆ ಕೆಲಸ ಕಾರ್ಯಗಳೆಲ್ಲ ಸಮೃದ್ಧಿ ಕಾಲ ಹೇಗೆ ವಿಜಯನಗರದ
ಸಮೃದ್ಧಿ ಕಾಲ ಅಂತ ಹೇಳ್ಬೋದಾಗ. ವಿಜಯನಗರದ ಹೇಗಿದೆಯೋ ಹಾಗೆ ಸಮೃದ್ಧಿ ಕಾಲ ಅದೊಂದು.
ಆಗಿನ ಕಾಲದಲ್ಲಿ ಇತ್ತು. ಯಾಕಂದ್ರೆ ಗಂಗಾ ತಲಕಾಡು ಕೂಡ ತುಂಬಾ ಹತ್ರ ಅರೆತಿಪ್ಪೂರಿಗೆ.
ಹೌದು, ತಲಕಾಡು ಅದು ಇತಿಹಾಸದ ಒಂದು ಕ್ಷೇತ್ರ.
ತಲಕಾಡಿನ ಗಂಗರು ಮತ್ತು ಅರೆತಿಪ್ಪೂರು ಆಗಿನ ಕಾಲದಲ್ಲಿ ಸಮೃದ್ಧಿ ಅನೇಕ ಕಾರಣಗಳಿಂದ ಅವನತಿಗೆ ಅದು ಬರ್ತದೆ. ಅನೇಕ ಕಾರಣಗಳು ಇರಬಹುದು. ಆವಾಗ ಅಲ್ಲಿರುವ ಕೆಲವೊಂದು ಮೂರ್ತಿಗಳನ್ನೆಲ್ಲ ಬಹುಶಃ ಅಲ್ಲಿ ಚಿಕ್ಕ ಬೆಟ್ಟದಲ್ಲಿ ಒಂದು ದೊಡ್ಡ ಕಲ್ಯಾಣಿ ಇದೆ, ಆ ಕಲ್ಯಾಣಿಯಲ್ಲಿ ಇರ್ತಾರೆ.
ಕಲ್ಯಾಣಿ. ಹ್ಮ್
ಆಮೇಲೆ ಅವೆಲ್ಲ ಕೂಡ ತುಂಬಾ ಸಾವಿರಾರು ವರ್ಷ ಆಯ್ತಲ್ಲ, ಎಲ್ಲ ಭೂಮಿಯಲ್ಲಿ
ಹ್ಮ್ ಹೌದೌದು, ಹುದುಗಿ ಹೋಗಿದಾವೆ.
ನೆಲ ಸಮ ಆಗಿ ಹೋಗ್ಬಿಡ್ತವೆ.
ಹ್ಮ್
ಆಮೇಲೆ 2000 ಸುಮಾರು 5, 6, 2006ರಲ್ಲಿ ಮಹಾಮಸ್ತಕಾಭಿಷೇಕ ಶ್ರವಣ ಬೆಳಗೊಳದ ಆಗ್ತದೆ.
ಅಮ್ಮ.
ಅವಾಗ 2005ರಲ್ಲಿ ಏನ್ ನಮ್ಮ ಶ್ರವಣ ಬೆಳಗೊಳ ಸ್ವಾಮೀಜಿಯವರು ಇದ್ರು, ಆವಾಗ ಪತ್ರಕರ್ತರು ಯಾರೋ ಹೋಗಿ ಕೇಳ್ತಾರೆ, ಈ ರೀತಿ ಬಾಹುಬಲಿ ಏನ್ ಶ್ರವಣ ಬೆಳಗೊಳದಲ್ಲಿದೆ, ಅದಕ್ಕಿಂತನೂ ಪ್ರಾಚೀನವಾದ ಪುರಾತನವಾದ ಬಾಹುಬಲಿ ಅರಿತಿಪುರದಲ್ಲಿದೆ, ಅದನ್ನು ಕೂಡ ತಾವು ಅಭಿವೃದ್ಧಿ ಮಾಡಬೇಕು, ಜೀರ್ಣೋದ್ಧಾರ ಮಾಡ್ಬೇಕಂತ ಕೇಳಿದಾಗ ಅವಾಗ ಅವರೆಲ್ಲ 2005 ಮತ್ತು 2006 ಮಸ್ತಕಾಭಿಷೇಕ ಎಲ್ಲ ಮುಗಿದ ಮೇಲೆ ಸ್ವಾಮೀಜಿಯವರೇ ಖುದ್ದಾಗಿ ಬಂದು ಇಲ್ಲೆಲ್ಲ ಯಾವ ರೀತಿ ಇಲ್ಲಿ ಪರಿಸ್ಥಿತಿಗಳಿದಾವೆ ಅವೆಲ್ಲ ನೋಡಿ, ಆಮೇಲೆ ಒಂದೆಲ್ಲ ಕಮಿಟಿ ಎಲ್ಲ ರಚನೆ ಮಾಡಿ ಅಕ್ಕಪಕ್ಕದ, ಅಂದ್ರೆ ವಿಶೇಷ ಮಂಡ್ಯ ಹತ್ರ ಇಲ್ಲಿ ಮಂಡ್ಯ ಶ್ರಾವಕರದ್ದು ಕೆಲವೊಂದ್ ಜನ ಟೀಮ್ ಮಾಡಿ ಅವ್ರಿಗೆ ಒಪ್ಪಿಸಿ, ಆಮೇಲೆ ಸ್ವಾಮೀಜಿಯವರು ಖುದ್ದಾಗಿ ಇಲ್ಲಿ ಬಂದು ಏನೇನ್ ಆಗ್ಬೇಕು, ಜಮೀನಾಗ್ಲಿ ಅಥವಾ ಸುಮಾರು ಜಮೀನಿದೆ ಜೈನ ಬಸದಿ ಹೆಸರಲ್ಲಿ 250 ಎಕರೆ ಮೇಲ್ ಜಮೀನಿದೆ ಈಗೂ ಕೂಡ ಇದೆ.
ಹ್ಮ್ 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 ಪುರಾತನವಾದದ್ದು. ಹ್ಮ್ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ. ಹ್ಮ್ ಹ್ಮ್ ಮಾಡಬಹುದು. ಮಂಡ್ಯದಲ್ಲಿ ಅದೇ. ಜಮೀನಿದೆ ಇಲ್ಲಿಗೆ ಈ ಒಂದು ಇದಕ್ಕೆ ಈಗಲೂ ಇದೆಯಾ ಸ್ವಾಮೀಜಿ ಅದು?
ಆದ್ರೆ ಯಾರಿಲ್ಲದ ಕಾರಣ ಕೆಲವೊಂದು ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಆಗಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ ಅವ್ರ ಸಂರಕ್ಷಣೆ ಮಾಡ್ತಾ ಇದ್ದಾರೆ.
ಅಂದ್ರೆ ಸರ್ಕಾರದಲ್ಲಿ ಇದರಲ್ಲಿದೆ, ಇದು ವಶದಲ್ಲಿದೆ ಇದೆ.
ಜೈನ ಬಸದಿ ಅಂತಾನೆ ನಿಮ್ಗೆ RTC ಈಗೆಲ್ಲ ಇರೋದ್ರಿಂದ, ಹಾಗಾಗಿ ಈಗ 2005ರಿಂದ ಅದು ಬರ್ತಾ ಬರ್ತಾ ಈಗ 2015, 14, 15ರಲ್ಲಿ ಆರ್ಕಾಲಜಿ ಡಿಪಾರ್ಟ್ಮೆಂಟ್,
ಹಾ. ಹ್ಮ್ ಹ್ಮ್
ಆರ್ಕಾಲಜಿ ಏನ್ ಪುರಾತತ್ವ ಇಲಾಖೆ ಇದೆಯೋ ಆ ಪುರಾತತ್ವ ಇಲಾಖೆಯವರು ಉತ್ಖನನ ಪ್ರಾರಂಭ ಮಾಡ್ತಾರೆ ಚಿಕ್ಕ ಬೆಟ್ಟದಲ್ಲಿ.
ಪುರಾತತ್ವ ಇಲಾಖೆ. ಹ್ಮ್
ಆವಾಗ 14 ದೇವಸ್ಥಾನಗಳು, ಸುಮಾರು ಮೂರ್ತಿಗಳು, ಜಿನಬಿಂಬಗಳು, ಯಕ್ಷ ಯಕ್ಷಿ ಪ್ರತಿಮಾಗಳು, ತೀರ್ಥಂಕರ ಮೂರ್ತಿಗಳೆಲ್ಲ ನಮಗೆ ಅರೆತಿಪ್ಪು ಚಿಕ್ಕ ಬೆಟ್ಟದಲ್ಲಿ ಸಿಗ್ತವೆ.
ಹ್ಮ್ ಹ್ಮ್
ಹಾಗಾಗಿ ಆ ನಂತರ 2017ರಲ್ಲಿ ಏನ್ ಶ್ರವಣ ಬೆಳಗೊಳ ಸ್ವಾಮೀಜಿಯವರು ಇಲ್ಲಿ ಬಂದು, ಆಮೇಲೆ ಇಲ್ಲಿ 2019ರಲ್ಲಿ ನಮ್ಮ ಪಟ್ಟಾಭಿಷೇಕ ಆಗ್ತದೆ.
ಹ್ಮ್ 2019ರಲ್ಲಿ ತಮ್ಮ ಪಟ್ಟಾಭಿಷೇಕ ಆಯಿತು ಫೆಬ್ರವರಿನಲ್ಲಿ.
ಪಟ್ಟಾಭಿಷೇಕ ಫೆಬ್ರವರಿ ತಿಂಗಳಲ್ಲಿ ಪಟ್ಟಾಭಿಷೇಕ ಆಗ್ತದೆ. ಆವಾಗಿಂದನೂ ಈ ನಿಧಾನ ಎಲ್ಲ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ದಾವೆ.
ಹ್ಮ್ ಹ್ಮ್
ಎಲ್ಲ ಭಕ್ತರ ಸಹಕಾರ, ಮಠಗಳಿಗೆ ಯಾವುದೇ ಒಂದು ಕೆಲಸ ಕಾರ್ಯ ಆದ್ರೂ ಎಲ್ಲಾ ರೀತಿಯ ಭಕ್ತರ
ಹ್ಮ್ ಹೌದೌದು ಹೌದು.
ಹೌದು.
ಎಲ್ಲ ರೀತಿಯ ಜೈನ ಬಾಂಧವರಾಗಲಿ ಎಲ್ಲರೂ ಕೂಡ ಅವರವರು ಯಥಾಶಕ್ತಿಯಿಂದ ಸೇವೆಯಿಂದ ಎಲ್ಲರೂ ಸೇವೆಯಿಂದ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಐತಿ.
ನಿಮ್ಮ
ಮತ್ತೆ ಎಲ್ಲರೂ ಈ ಕ್ಷೇತ್ರಕ್ಕೆ ಅನೇಕ ವಿದ್ಯಾರ್ಥಿಗಳು ಬರ್ತಾರೆ. ಕೆಲವೊಂದು ಜನ PhD ಮಾಡಿದ್ದಾರೆ ಈ ಕ್ಷೇತ್ರದ ಬಗ್ಗೆ ಸಂಶೋಧನೆಯನ್ನು ಮಾಡ್ತಾ ಇದ್ದಾರೆ.
ನಾವು ಈ ಕ್ಷೇತ್ರದ ಬಗ್ಗೆ ಸಂಶೋಧನೆ.
ಹಾಗಾಗಿ ತುಂಬಾ ಪ್ರಾಚೀನವಾದ ಕ್ಷೇತ್ರ ಇದೆ. ಮತ್ತೆ ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ತಲಕಾಡ, ಶಿವನ ಸಮುದ್ರ, ಭರಚುಕ್ಕಿ, ಗಗನಚುಕ್ಕಿ ಆಗಲಿ, ಅಥವಾ ಇಲ್ಲಿ ನೀವು ಮೇಲುಕೋಟೆ, ಶ್ರವಣಬೆಳಗೊಳ, ಕಂಬದಳ್ಳಿ, ಆಮೇಲೆ ಕೊಕ್ಕರೆಬೆಳ್ಳೂರು, ಇಲ್ಲೆಲ್ಲ ಒಂದು 100 ಕಿಲೋಮೀಟರ್ದಲ್ಲಿ ಸುಮಾರು ಕ್ಷೇತ್ರಗಳು ಸಿಗ್ತವೆ.
ಹೌದು, ಕಂಬದಳ್ಳಿ ಎಲ್ಲ ಕೊಕ್ಕರೆ ಬೆಳ್ಳೂರು ಕ್ಷೇತ್ರಗಳೆಲ್ಲ
ಹಾಗಾಗಿ ಎಲ್ಲ ಜನರು ಈಗ ಬರ್ತಾ ಇದ್ದಾರೆ. ಭಕ್ತಾದಿಗಳು ಸಂಖ್ಯೆನೂ ಕೂಡ ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಇದೆ. ಹಾಗಾಗಿ ಕ್ಷೇತ್ರವು ತುಂಬಾ ಪ್ರಾಚೀನ ಆಗಿತ್ತು. ನಾವು ವಿಶೇಷ ಶ್ರವಣಬೆಳಗೊಳ ಸ್ವಾಮೀಜಿಯವರು ಏನಿದ್ರು ನಮ್ಮ ಗುರುಗಳು, ಸುಮಾರು ಅವರು 50 ವರ್ಷ ಭಟ್ಟಾರಕ ಸುದೀರ್ಘ ಜೀವನದಲ್ಲಿ ಸುಮಾರು ಒಂದು 9-10 ಶಿಷ್ಯರನ್ನು ಮಾಡಿ ಎಲ್ಲಾ ಕ್ಷೇತ್ರಗಳಲ್ಲಿ, ಇಂಥ ಪ್ರಾಚೀನ ಕ್ಷೇತ್ರಗಳು ಏನು ನಶಿಸಿ ಹೋಗ್ತಾ ಇದ್ದು ಅಲ್ಲಿ ಯಾರೂ ಹೋಗ್ತಾ ಇರ್ಲಿಲ್ಲ, ಅಂತ ಕ್ಷೇತ್ರಗಳಿಗೆ ಅವರು ಶಿಷ್ಯರನ್ನು ಅಲ್ಲಿ ನೇಮಕ ಮಾಡಿ ಅವರು ಆ ಕ್ಷೇತ್ರ ಉಳಿಬೇಕು, ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು, ಅಲ್ಲಿಯೂ ಏನು ಆಗಿನ ಕಾಲದಲ್ಲಿ ಗುರುಕುಲ ಆಗಲಿ, ಆಶ್ರಮ ಆಗಲಿ, ಗೋಶಾಲೆ, ಧಾರ್ಮಿಕವಾಗಿ ಎಲ್ಲ ಮುಂದುವರಿಬೇಕು ಅವರು.
ಗುರುಗಳು. ಹಾ. ಹೌದು, ಮುಂದುವರಿಬೇಕಾದ. ಹೌದು.
ಆ ಭಾವನೆಯಿಂದ ಅವರ ಒಂದು ಇಚ್ಛೆ, ಆಸೆ ಸಮಾಜದಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಬೇಕಂತ.
ಹಾ.
ಹಾಗಾಗಿ ತುಂಬಾ ಐತಿಹಾಸಿಕ ಮತ್ತು ಪ್ರಾಚೀನ ಇತಿಹಾಸ ಅರೆತಿಪ್ಪೂರಿಗಿದೆ. ಇಲ್ಲೂ ಕೂಡ ಹಳ್ಳಿಯಲ್ಲಿ ಕೂಡ ಜೈನೇಶ್ವರಿ ಬಸ್ತಿ ಅಂತೇಳಿ ಅಲ್ಲಿಯೂ ಜೈನೇಶ್ವರಿ ಬಸ್ತಿ ಇದೆ.
ಜೈನೇಶ್ವರಿ ಬಸದಿ ಅಂತ ಇದೆ ಇಲ್ಲಿ.
ಹಳ್ಳಿ ಜನರೇ ಅದನ್ನ ಪ್ರತಿ ಮಂಗಳವಾರ ಮುಂಚೆಯಿಂದನೂ ಪಾಪ ಅವರು ಮಂಗಳವಾರ ಶುಕ್ರವಾರ ಅಲ್ಲಿ ಪೂಜೆ ಮಾಡ್ತಾ ಬರ್ತಾರೆ. ಮತ್ತೆ ವರ್ಷದಲ್ಲಿ ಯುಗಾದಿ ಟೈಮಲ್ಲಿ ಸುಮಾರು ಒಂದು 7-8 ಹಳ್ಳಿಯವರೆಲ್ಲ ಗ್ರಾಮ ದೇವತೆ ಅಂತ ಹೇಳಿ ಆ ದೇವಿಯನ್ನು ಪೂಜೆ ಮಾಡಿ ತುಂಬಾ ಶುದ್ಧ ರೀತಿ, ತುಂಬಾ ಮಡಿ ಮೇಲಿಗೆಯಿಂದ ಅಲ್ಲಿ ಅವರು ಜಾತ್ರೆಯನ್ನು ಮಾಡ್ತಾರೆ.
ಹಾ ಹಾ ಹಾ. ಆ ಜೈನೇಶ್ವರಿ ದೇವಸ್ಥಾನ.
ಹಾಗಾಗಿ ಎಲ್ಲ ಅಕ್ಕಪಕ್ಕದ ಹಳ್ಳಿಯವರಾಗ್ಲಿ, ರಾಜಕೀಯವಾಗ್ಲಿ, ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ, ಎಲ್ಲರದ್ದು ಸಹಕಾರ ಚೆನ್ನಾಗಿದೆ ಎಲ್ಲಾ ಕ್ಷೇತ್ರಗಳಿಗೂ.
ಅದು ಬಹಳ ಮುಖ್ಯ ಇವತ್ತಿನ ದಿವಸ.
ಎಲ್ಲರಿಗೂ ಕೂಡ ತುಂಬಾ ಚೆನ್ನಾಗಿ ಎಲ್ಲಾ ರೀತಿಯಿಂದನೂ ಇದೆ. ಹಾಗಾಗಿ ಎಲ್ಲಾ ಭಕ್ತರು ಎಲ್ಲಾ ಕ್ಷೇತ್ರಗಳಿಗೂ ಹೋಗ್ಬೇಕು, ಎಲ್ಲಾ ಕಡೆನೂ ಹೋಗ್ತಾ ಇರ್ತಾರೆ ಅಂತಾರೆ.
ಹೌದು ಹೌದು.
ಹಳ್ಳಿ ತುಂಬಾ ಪ್ರಾಚೀನ ಕ್ಷೇತ್ರಗಳು ದರ್ಶನ ಮಾಡಬೇಕು. ಅಂತಹ ಒಂದು ಪ್ರಾಚೀನ ಕ್ಷೇತ್ರಗಳಾಗಲಿ ಸ್ಥಳಗಳಾಗಲಿ ದರ್ಶನ ಮಾಡಲಿಕ್ಕೆ ಮೈಸೂರಿನ ಮಿಥಿಲ್ ಜೈನ್ ಅವರು ತುಂಬಾ ಪ್ರಯಾಸ ಮಾಡ್ತಾ ಇದ್ದಾರೆ. ಮತ್ತು ಜಗದೀಶ್ ಅಂತೇಳಿ ಮೈಸೂರಿನಿಂದ ಅವರು, ಅವ್ರ ಸಂಗಡಿಗರು ಎಲ್ಲರೂ ಬಂದಿದ್ದಾರೆ.
ಜಗದೀಶ್
ಅವ್ರದ್ದು YouTube channel Jain travels with more ಏನಿದೆಯೋ ಆ ಯೂಟ್ಯೂಬ್ ಚಾನೆಲ್ ಎಲ್ಲರೂ ನೋಡಿ, ಅದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಅವರಿಗೂ ಕೂಡ ಪ್ರೋತ್ಸಾಹ ಸಿಗ್ತದೆ.
ಪ್ರೋತ್ಸಾಹ ಸಿಗ್ತದೆ.
ಮತ್ತು ತುಂಬಾ ಹಳ್ಳಿ ಮತ್ತು ಅನೇಕ ಕಡೆ ಏನೇನು ಜೈನ ಕ್ಷೇತ್ರಗಳಾಗ್ಲಿ, ಅನ್ಯ ಕ್ಷೇತ್ರ ಯಾವುದೇ ಕ್ಷೇತ್ರ ಆಗ್ಲಿ, ಪ್ರಾಚೀನ ಆ ಕ್ಷೇತ್ರದ ಬಗ್ಗೆ ಅವ್ರು ತುಂಬಾ ಚೆನ್ನಾಗಿ ಡೀಟೇಲ್ಸ್ ಕೊಡ್ತಾ ಇದ್ದಾರೆ. ಎಲ್ಲರೂ ಅಲ್ಲಿ ಕ್ಷೇತ್ರಗಳಿಗೆ ಹೋಗಿ ದರ್ಶನ ಮಾಡಿ, ನೀವೆಲ್ಲರೂ ಜನರಿಗೆ, ಎಲ್ಲಾ ಭಕ್ತರಿಗೆ, ಲೋಕದಲ್ಲಿರುವ ಎಲ್ಲಾ ಜೀವಿಗಳಿಗೆ ಒಳ್ಳೇದಾಗ್ಲಿ. ಅಹಿಂಸಾ ಪರಮೋ ಧರ್ಮಕ್ಕೆ ಜೈ.
ಜೈ. ನಮಸ್ಕಾರ ಸ್ವಾಮೀಜಿ. ಅಲ್ಲಿ ಇಲ್ಲಿ ಒಂದೇ ಪ್ರಶ್ನೆ ನನಗೆ ಏನಂದ್ರೆ, ಇದು ಬಹಳ ಪುರಾತನ, ನಾವು ಜೈನ ಧರ್ಮ ನೋಡಿದೀವಿ, ಬಹಳ ಪುರಾತನವಾದದ್ದು. ಏನೋ ಕಾರಣಾಂತರದಿಂದ ಈಗ ಜೈನ ಧರ್ಮ ಇದೇ ಇಲ್ಲ ಅಂತಲ್ಲ, ಈಗ ಇದು ಒಂದು ಪುಣ್ಯಕ್ಷೇತ್ರ. ಇದನ್ನ ನಮ್ಗೆ ನೋಡಿದಾಗ ಈ ಒಂದು ಮದ್ದೂರು ತಾಲೂಕಿನಲ್ಲಿ ಈ ಅರೆತಿಪ್ಪೂರು ಗ್ರಾಮದಲ್ಲಿ ಇಂಥ ಕ್ಷೇತ್ರ ಇದೆಯಾ ಅಂತ ಯಾರಿಗೂ ಗೊತ್ತಿಲ್ಲ. ಇದು ಈಗ ಯಾರಿಗೂ ಗೊತ್ತಿರ್ಲಿಲ್ಲ.
ಹೌದು.
ಇವತ್ತಿನ ದಿವಸ ನಾನೇನ್ ಅಭಿಪ್ರಾಯ ಪಡ್ತೀನಿ ಅಂದ್ರೆ, ಎಲ್ಲ ಹೊಸ ದೇವಸ್ಥಾನಗಳು ಕಟ್ಟಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ನನ್ನ ವೈಯಕ್ತಿಕ ಅಭಿಪ್ರಾಯ ಏನಂದ್ರೆ, ಹೊಸ ದೇವಸ್ಥಾನಗಳನ್ನ ಕಟ್ಟಿಸುವ ಬದಲು ಪುರಾತನ ತತ್ವ ಏನಿದೆಯೋ ದೇವಸ್ಥಾನಗಳನ್ನ ಅಭಿವೃದ್ಧಿ ಪಡಿಸೋದು ಸೂಕ್ತ ಅಂತ ನನ್ಗೆ.
ಹಾ,
ಯಾಕೆಂದ್ರೆ ತಾವು ಒಂದು ಮಠದ ಜವಾಬ್ದಾರಿ ವಹಿಸ್ಕೊಂಡಿದ್ದೀರಾ ಇವತ್ತಿನ ದಿವಸ. ಇದು ತಮ್ಮ, ಯಾಕೆಂದ್ರೆ ನೋಡಿದ್ರೆ ತಾವೇ ಈ ಮಠದ ಮೊದಲ ಒಂದು ಸ್ವಾಮಿಗಳಾಗಿದ್ದೀರಾ ನೀವು, ಆ ಒಂದು ಈ ಕ್ಷೇತ್ರದ ಒಂದು ಅಧಿಕಾರ ವಹಿಸ್ಕೊಂಡಿದ್ದೀರಾ ನೀವು.
ಮುಂಚೆ ಇದ್ರು.
ಇದನ್ನ ನೋಡಿದಾಗ ನಿಮ್ಮ ಜವಾಬ್ದಾರಿ ಬಹಳ ಇದೆ ಮುಂದೆ. ಯಾಕೆ ಅಂತ ಹೇಳಿದ್ರೆ ಇದಿನ್ನು ಬಾಲ್ಯಾವಸ್ಥೆನಲ್ಲಿದೆ.
ಹೌದು. ಏನು ಚಿಕ್ಕ.
ಈ ಬಾಲ್ಯಾವಸ್ಥೆಯಿಂದ ನೀವು ಪ್ರೌಢಾವಸ್ಥೆ ತೆಗೆದುಕೊಳ್ಬೇಕು ಹೋಗ್ಬೇಕಾದ್ರೆ ಈ ಒಂದು ಹಲವು ಹಂತಗಳನ್ನ ದಾಟ್ಬೇಕಾಗತ್ತೆ. ತಾವು ಆಗ್ಲೇ ತಿಳಿದಾಗೆ ಒಂದು ಹೇಳಿದ್ರಿ, ಬಹಳ ಸಂತೋಷ ಆಯ್ತು. ಏನು ಭಕ್ತಾದಿಗಳಾಗ್ಲಿ, ಇಲ್ಲಿ ರಾಜ್ಯ ಸರ್ಕಾರ ಆಗ್ಲಿ, ಕೇಂದ್ರ ಸರ್ಕಾರ ಆಗ್ಲಿ, ಎಲ್ಲ ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರಿ. ಅದು ಇವತ್ತಿನ ದಿವಸ ಬಹಳ ಸಂತೋಷವಾಯ್ತು ಅದನ್ನ ಕೇಳಿ.
ಖಂಡಿತ.
ಯಾವುದೇ ಒಂದು ಸಂಘ ಸಂಸ್ಥೆಗಳು, ಮಠಮಾನ್ಯಗಳು ಅಭಿವೃದ್ಧಿ ಹೊಂದಬೇಕಾದ್ರೆ ಇವತ್ತಿನ ದಿವಸ ಎಲ್ಲರ ಒಂದು ಸಹಕಾರ ಬಹಳ ಮುಖ್ಯವಾಗುತ್ತದು.
ಸಹಕಾರ.
ಈಗ ತಾವು ಇನ್ನು ಯುವ ಉತ್ಸಾಹಿಗಳು, ತಾವು ತಮ್ಮಿಂದ ಈ ಕ್ಷೇತ್ರಕ್ಕೆ ಆಗಬೇಕಾದ್ದು ಬೇಕಾಷ್ಟು ಇದೆ. ನನಗೂ ತಿಳಿದಾಗೆ ಎಲ್ಲ ಈ ಕ್ಷೇತ್ರಕ್ಕೆ ಸ್ವಲ್ಪ ಇನ್ನೂ ಪ್ರಚಾರ ಬೇಕಾಗತ್ತೆ ಒಂದು.
ಪ್ರಚಾರ.
ಆಮೇಲೆ ಹಾಗೆ ತಾವು ಹೇಳ್ದಂಗೆ ಈ ಪ್ರಾಚ್ಯ ವಸ್ತು ಏನೊಂದು ಸಂಶೋಧನಾ ಇಲಾಖೆ ಇದೆ, ಅವ್ರ ಜೊತೆ ಹೆಚ್ಚಿನ ಒಂದು ಸಮನ್ವಯ ಸಾಧಿಸಿ ಹೆಚ್ಚಿನ ಒಂದು ಬೆಟ್ಟಕ್ಕೆ ಹೋಗ್ಲಿಕ್ಕೆ ಒಂದು ಅನುಕೂಲಗಳು ಇವೆಲ್ಲ ಮಾಡಿಕೊಟ್ಟಾಗ ಭಕ್ತಾದಿಗಳು ಇಲ್ಲಿ ಖಂಡಿತವಾಗಿ ಬರ್ತಾರೆ, ನಿಸ್ಸಂದೇಹವಾಗಿ ಬರ್ತಾರೆ.
ಖಂಡಿತ. ಬಂದೇ ಬರ್.
ಈ ಕ್ಷೇತ್ರ ಮುಂದೆ ಬಹಳ ಚೆನ್ನಾಗಿ ಅಭಿವೃದ್ಧಿ ಹೊಂದುತ್ತೆ ಅಂತ ತಿಳಿಸ್ತಾ, ತಾವು ಇದುವರೆಗೂ ನಮ್ಗೆ ಈ ಕ್ಷೇತ್ರದ ಒಂದು ಏನೊಂದು ಮಹಿಮೆ ಇದೆಯೋ ಆ ಮಹಿಮೆ ಬಗ್ಗೆ ಸವಿಸ್ತಾರವಾಗಿ ಬಹಳ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ. ತಮಗೆ ಮತ್ತೊಮ್ಮೆ ನಾನು ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ.
ಖಂಡಿತ.
ನಮಸ್ಕಾರ.